ಹೋಗಿ ಆಮೇಲೆ ಎಲ್ಲೂ ದಾರಿ ಸಿಕ್ಕಿಲ್ಲ ಅಂದ್ರೆ ಏನಾದ್ರು ಒಂದು ಪಚೀತಿ. ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. Yes, ಇವತ್ತಂತೂ ನಮಗಂತೂ ತುಂಬ ಖುಷಿಯಾದ ದಿನ ಅಂತಲೇ ಹೇಳ್ಬೋದು. ನಮ್ಮ ಮನೆಗೆ ನ್ಯೂ ಮೆಂಬರ್ ಎಂಟ್ರಿ ಆಗ್ತಿದ್ದಾರೆ ನಮ್ಮ ತೋಟಕ್ಕೆ. ನಾನಂತೂ ಓವರ್ ಎಕ್ಸೈಟ್ಮೆಂಟಲ್ಲಿ ಹೋಗ್ತಾ ಇದ್ದೀನಿ ದನನ ಕರ್ಕೊಂಡ್ಬರ್ಲಿಕ್ಕೆ, ಯಾಕಂದರೆ ಇದು ನನ್ನ ಲೈಫ್ನ ಮೊದಲನೇ ದನ ಅಂತ ಹೇಳ್ಬೋದು. ಫ್ರೆಂಡ್ಸ್, ಇವ್ರ ಮನೆಯಿಂದಲೇ ನಾವು ಇವಾಗ ದನ ತಗೊಂಡು ಹೋಗ್ತಾ ಇರೋದು. ಬಟ್ ಅವ್ರು ತುಂಬಾ ಪ್ರೀತಿಯಿಂದ ಸಾಕಿದ್ದಾರೆ, ಅವ್ರಿಗೆ ಕೊಡ್ಲಿಕ್ಕೆ ತುಂಬಾ ಕಷ್ಟ ಆಯಿತು. ತುಂಬ ಪ್ರೀತಿಯಿಂದ ಸಾಕಿದ್ದೀವಿ, ನೀವು ಕೂಡ ತುಂಬ ಪ್ರೀತಿಯಿಂದ ಸಾಕಿ ಚೆನ್ನಾಗಿ ನೋಡ್ಕೊಳ್ಳಿ ಆಯಿತಾ ಅಂದರು. ಫ್ರೆಂಡ್ಸ್, ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವ್ರು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, ನಾವು ಬೆಳಗ್ಗೆ ಬೇಗ ಹೋಗಿದ್ವಿ ದನ ತೊಗೊಂಬರ್ಲಿಕ್ಕೆ, ಯಾಕಂದರೆ ಆಮೇಲೆ ಪ್ರಾಬ್ಲಮ್ ಆಗ್ಬೋದು ಗಾಡೀಲಿ ತರಲಿಕ್ಕೆ ಅಂತ. ನೀವು ನೋಡ್ಬೋದು ಸನ್ರೈಸ್ ಆಗ್ತಾ ಇದೆ. ನಾವು ದೇಸಿ ದನನ ಕರ್ಕೊಂಬಂದ್ವಿ. ದೇಸಿ ದನ ತೋಟಕ್ಕೆ ಒಳ್ಳೇದು, ಹಾಲೂ ಒಳ್ಳೇದು ಅಂತ ದೇಸಿ ದನ ತೊಗೊಂಡ್ವಿ. ನಾನಂತೂ ದನನ welcome ಮಾಡಲಿಕ್ಕೆ ಸಾರಿ ಉಡ್ಕೊಂಡೆಲ್ಲ ಹೋಗಿದ್ದೆ, ಅಮ್ಮನ ಸಾರಿ ಉಡ್ಕೊಂಡು ಹೋಗಿದ್ದೆ. ಗೋಮಾತೆನೂ ಒಂದೇ, ದೇವರು ಒಂದೇ ಅಂತ ಆರತಿ ಮಾಡಿ ಒಳಗೆ ಸೇರಿಸ್ಕೊಂಡ್ವಿ.
ಅಷ್ಟು ಬೇಡ ಇತ್ತು. ಹ್ಞೂ, ಈಗ ಇದೀಗ ಅಲ್ಲಿ ಅಲ್ಲಿ ಕೊಡು, ಅವಳಿಗೆ ಕೊಡು. ಹಾಂ ಹಾಂ
ಇಲ್ಲ ಎಲ್ಲ ತಿನ್ನೋಣ.
ಕೊಡು ಕೈಯಲ್ಲೇ. ಹಾಂ
ಇತ್ತ ಪೋಡಿಂಡು ಅದು ಬರ್ನಾಗ ಗೊತ್ತು ಸರಿ ಸಿಗ್ಯತೆ.
ಹಾಂ
ತಿನ್ಪುನ ಪೂರ ತಿನ್ಪುಂಡು ಕೆಲವೊಂದು ಇಜ್ಜಿ.
ಹಾಂ ಸ್ವಲ್ಪ ಅಕ್ಕಿ ತಿನ್ಸಾಯ್ತಾ ಒಂಚೂರು.
ಬೊಕ್ಕೊರ ದೆಕ್ಕಡ್ ಒಂದು ಏತ್ಯಲ್ಲ ನನ್ನತೆ.
ಹಾಂ.
ದನಕ್ಕಂತೂ ತುಂಬಾ ಭಯ ಆಗ್ತಿತ್ತು, ಏನಾಗ್ತಿದೆ ಏನು ಅಂತಲೇ ಗೊತ್ತಾಗ್ತಿರ್ಲಿಲ್ಲ. ಅಂದರೆ ಗಾಡಿಯಿಂದ ಬಂದಿದ್ದಲ್ವ, ತುಂಬ ಭಯ ಆಗಿತ್ತು. ನಾವು ಬೇರೆ ಇಲ್ಲಿ ತಿನ್ನೋಕ್ಕೆಲ್ಲ ಕೊಡ್ತಾ ಇದ್ವಿ, ಅದಕ್ಕೂ ಭಯ ಆಗ್ತಾಯಿತ್ತು. ಯುವಾನ್ಗಂತೂ ತುಂಬಾ ಖುಷಿ.
ನಾವು ಅಗತ್ಯ ಇದ್ದಲ್ಲಿ ತಗೊಳ್ತೇವೆ.
ಆಯ್ತಾಯ್ತಾಯ್ತು, ಒಳ್ಳೇದಾಗ್ತಂದ್ರೆ ಎಲ್ಲ ಮಾಡು. ಎಡ್ಡೆ ಒಟ್ಟಾಸಿ ಬೇಗ.
ನನ್ನ ಮಾವ ಅವರಿಗೆ ಸಾಂಪ್ರದಾಯಿಕವಾಗಿ ದನ ತಂದರೆ ಏನು ಕೊಡಬೇಕು ಅದೆಲ್ಲ ಕೊಡ್ತಾಯಿದ್ರು, ಅಕ್ಕಿ ಹಣ್ಣು ಎಲ್ಲ ಕೊಡ್ತಾರೆ. ಯುವನ್ ಅದಕ್ಕೆ ಹುಲ್ಲು ಕೊಡೋಣ ಅಂತ ಹೋದ, ಅದಕ್ಕೆ ಭಯ ಆಗ್ತಾಯಿತ್ತು.
ಅದು ಎರಡು ಮೂರು ದಿನ ಏನೂ ತಿಂದಿಲ್ಲ. ಅದರ ಮನೇನ ಅದು ಮಿಸ್ ಮಾಡ್ಕೊಳ್ತಾ ಇತ್ತು, ಅದನ್ನು ನೋಡ್ಕೊಳ್ತಿದ್ದವರನ್ನ ಮಿಸ್ ಮಾಡ್ಕೊಳ್ತಾ ಇತ್ತು. ಅದಕ್ಕೆ ಭಯ ಆಗ್ತಾ ಉಂಟಂತ. ಬಾ ಬಾ ಬಲ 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 ಬ ಬಲ ಬಲ. ಏ ಇದು ಮಾಡ್ತದೆ, ಆಯ್ತದಂತ. ಅಲ್ಲಿ ಇರ್ಲಿ ಬಾ.
ದನ ಆಮೇಲೆ ಅದರ ಮನೆಗೆ ಹೋಗ್ಲಿಕ್ಕೆ ಟ್ರೈ ಮಾಡ್ತು. ಅಂದರೆ ಗೇಟ್ ತನಕ ಹೋಗಿ ಆಮೇಲೆ ಎಲ್ಲೂ ದಾರಿ ಸಿಕ್ಕಿಲ್ಲ ಅಂತ ಮತ್ತೆ ಈಚೆ ಬಂದು ಆಮೇಲೆ ಅದು ತಿನ್ನಕ್ಕೆ ಶುರು ಮಾಡಿದ್ದು. ಇನ್ನು ನನಗೆ ಎಲ್ಲೂ ಹೋಗ್ಲಿಕ್ಕೆ ಆಗೋದಿಲ್ಲ. ಇಲ್ಲಿ ನೋಡಿ ಫ್ರೆಂಡ್ಸ್, ಬೆಕ್ಕಿಗೆ ಬೇರೆಲ್ಲೂ ಜಾಗ ಸಿಕ್ಕಿಲ್ಲ, ಎಲ್ಲಿ ಕುತ್ಕೊಂಡಿದೆ ಅಂತ ನೋಡಿ.
ಫ್ರೆಂಡ್ಸ್, ಅದೇನೋ ಗೊತ್ತಿಲ್ಲ ಫ್ರೆಂಡ್ಸ್, ನಾನು ತೋಟಕ್ಕೆ ಹೋಗಿ ಮತ್ತೆ ರಿಟರ್ನ್ ಬರುವಾಗ ಇಲ್ಲಿ ಏನಾದ್ರು ಒಂದು ಪಚಿತಿ ಆಗೇ ಇರುತ್ತೆ. ಈ ಸಲ ನೋಡಿ, ನೀವು ಇಲ್ಲಿ ನೋಡ್ಬೋದು, ನಾಯಿ ಯಾರೋ ಕಸ ಹೊರಗಿಟ್ಟಿದ್ರು, ಅದನ್ನು ತಗೊಂಬಂದು ನಮ್ಮ ಅಂಗಳದಲ್ಲೆಲ್ಲ ಹಾಕಿ ನನಗೊಂದು ಇಷ್ಟು ಕೆಲಸ ಕೊಟ್ಟಿತ್ತು.
ಎಕ್ಸಾಮ್ ಇವನಿಗೆ ಓದಂದ್ರೆ ನೋಡಿ. ಬರಿ ಮನೆಗೆ ಸ್ವಲ್ಪ. ಹಾ, ಮತ್ತೇನು ಓದೋದು? ಮತ್ತೇನು? ಹಾ, ಆಟ ಆಡ್ಬೇಕಾ? ಹಾ, ಹಾಗಾದ್ರೆ ಬೇಡ ಅಲ್ಲ ನಾಡ್ದು ಗಿಫ್ಟ್. ನಿಂಗೇನು ಕೊಡ್ತೀನಿ ಅಂತ ಹೇಳಿದ್ದೀನಿ ನಾನು ಹೇಳ್ದ ಕೇಳಿದರೆ? ಹಾಂ, ಬೇಡವಾ ಗಿಫ್ಟ್?
ಎಷ್ಟೆಲ್ಲ ಅವಾಯ್ಡ್ ಮಾಡ್ತೀಯ ನೋಡಿ. ಸ್ನಾನ ಮಾಡ್ಕೊಂಬಂದ ಬಂದು ಪೂಜೆ ಮಾಡ್ತೀನಂದ, ಯಾವಾಗಲೂ ಮಾಡಲ್ಲ. ಇವತ್ತು ನೋಡಿ ಹೆಂಗೆ ಮಾಡ್ತಿದ್ದಾನಂತ.
ಸಾಕು ಸಾಕು ಬಾ. ಆಯ್ತು ಆಯ್ತು ಆಯ್ತು. ಅಲ್ಲೇ ಎಲ್ಲಿಗೆ? ಆ ಕಡೆ ಎಲ್ಲಿಗೆ?
ಸಾಕು ಸಾಕು ಸಾಕು, ಬಾ. ಓದ್ಬೇಕಲ್ಲ ಯುವಾನ್, ಇವತ್ತೇ ನಿನ್ ಸ್ಪೆಷಲ್. ಓದ್ಬಾರ್ದು ಅಷ್ಟೇ ಅಲ್ಲ, ಮುಗಿತಾನೆ ಇಲ್ಲಪ್ಪ ಆರತಿ.
ನೋಡಿ ನೋಡಿ ಬೇಕಂತಲೇ ಎಷ್ಟು ಲೇಟ್ ಮಾಡ್ತಿದ್ದಾನೆ ಅಂತ, ಎಷ್ಟು ದೇವ್ರ ಭಕ್ತಿ ಅಂತ ಅನ್ಕೋಬೇಕು.
ಅದೇನದು ಏನಿಂದ ಬೈದ್ರೆ ಕೋಪ ಮಾಡಿದ್ರೆ ಈ ತರ ಬರೀತೀಯ?
ನೋಡಿ ಫ್ರೆಂಡ್ಸ್, ಸ್ವಲ್ಪ ಬೈದರೆ ಸಾಕು ಈ ಥರ ಡ್ರಾಯಿಂಗ್ ಮಾಡಿಕೊಂಡು ನಾನು ಬೇಜಾರಲ್ಲಿದ್ದಾನೆ ಅಂತ ತೋರಿಸ್ತೇನೆ. ಆಮೇಲೆ ವೆರಿ ಗುಡ್ ಅಂತ ಹೇಳಿದ್ರೆ ನನಗೆ ಬೇಡ, ನಂಗೆ ಇಷ್ಟ ಇಲ್ಲ, ನನಗೆ ನಾನು ನೋಡು ನಾನು ಅಂತ ಮುಖ ತಿರುಗಿಸ್ಕೊಂಡು ಕೂತ್ಕೊಂಡಿರ್ತಾನೆ. exam ಮುಗಿಸ್ಕೊಂಬಂದ, ಮಧ್ಯಾಹ್ನ ಸ್ವಲ್ಪ ಹೊತ್ತು ಓದಿದ. ಅದಾದಮೇಲೆ ಸಂಜೆ ಅದೇನೇ ಆಗಲಿ ಸಂಜೆ ಮಾತ್ರ ಓದಿಸಿದ್ರೆ ಆಗಲ್ಲ, ಯಾಕಂದರೆ ಎಲ್ಲ ಮಕ್ಕಳು ಆಡ್ತಾ ಇರ್ತಾರೆ ಆ ಟೈಮಲ್ಲಿ. ನಾಲ್ಕೂವರೆಯಿಂದ ಆರೂವರೆ ಏಳು ಗಂಟೆ ತನಕ ಓದಿಸ್ಲಿಕ್ಕೆ ಇಲ್ಲ. ಆ ಟೈಮಲ್ಲಿ holi celebration ಮಾಡಿದ್ರು ನಮ್ಮ ಪಕ್ಕದ ಮನೆಯಲ್ಲಿ.
Happy Holi!
Ready?
Holi celebration ಮಾಡ್ತಾ ಇದ್ದೀವಿ. Happy Holi! ಒಬ್ಬೊಬ್ಬರಿಗೆ ಕೊಡಿ.
ಹಾ ಹೇಳು.
ನಾನೀಗ ನನ್ನ ಫ್ರೆಂಡ್ ಮನೇಲಿದ್ದೀನಿ.
ತೋರ್ಸು.
ಅವಳ ಹೆಸರು ದಿಶಾನಿ ಅಂತ, ಆಮೇಲೆ ಶೋನಾ ಅಂತ,
ಹ್ಮ್
ಆಮೇಲೆ ನಿಷ್ಕಾ ಬಂದಿದ್ದಾಳೆ. ನಿಂಗೆ ಗೊತ್ತಲ್ಲ ನಿಷ್ಕಾ, ಒಳ್ಳೆ ರೀಲ್ಸ್ ಅಲ್ಲಿ ಗೊತ್ತುಂಟಲ್ಲ, ರೀಲ್ಸ್ ಅಲ್ಲಿ ಆ ಡ್ಯಾನ್ಸ್ ಮಾಡ್ತಾಳೆ ತಾತ ಈ ತಕ್ಕದು ಇವಳೆ.
ಡ್ಯಾನ್ಸ್ ಮಾಡ್ತಾಳೆ. ಶಾರ್ಟ್ ಮೂವಿ ಮಾಡಿದ್ಯಲ್ಲ ನೀನು, ಯಾವ ಮೂವಿ?
ಹೌದು, ಮಾವ್ಯ ಮಾಯಾ ಮಾಯಾ ಆಂಟಿ ಇನ್ನೊಮ್ಮೆ ಮಾಡಿ.
ಮಾಯಾ. ಹಾ ಹಾ ಸ್ಟಾರ್ಟ್ ಆಯ್ತು.
Happy Holi, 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 happy Holi.
ಇಲ್ಲಿ ಹೀಗೆ ಮಾಡಿದ ನಂದು ಕ್ಯಾಮ್ರಾ.
ನಮಗಂತೂ ಇಲ್ಲಿ ಒಳ್ಳೆ ಏರಿಯಾ ಸಿಕ್ಕಿತ್ತು. ಯುವಾನ್ಗಂತೂ ಮಕ್ಕಳೆಲ್ಲ ತುಂಬ ಜನ ಇದ್ದಾರೆ ಆಡಲಿಕ್ಕೆ. ಹಾಗಾಗಿ ಅವನಿಗೆ ಸಂಜೆ ಹೊತ್ತು ಓದೋಕ್ಕೆ ಆಗೋದೇ ಇಲ್ಲ. ನೆಕ್ಸ್ಟ್ ನಮಗಿನ್ನು ಟ್ರಾನ್ಸ್ಫರ್ ಇದೆ, ಆವಾಗ ಅಲ್ಲಿ ಯಾವ ಥರ ಸಿಗುತ್ತೋ ಗೊತ್ತಿಲ್ಲ.
ಅವಳಿಗೆ ಹಾಕ್ಬೇಡಿ, ಅವಳಿಗೆ.
ಈ ಏರಿಯಾ ಯುವನ್ಗಂತೂ ಒಳ್ಳೆ ಆಯಿತು, ಮಕ್ಕಳು ತುಂಬ ಜನ ಇದ್ದಾರೆ.
ಎಂತ ಇದು? ಕಣ್ಣಿಗೋಯ್ತಾ? ನಂಗೆ ಹಾಕ್ಲಿಕ್ಕಿಲ್ಲ, ನಂಗೆ ಹಾಕ್ಲಿ. ಹಾ ಮಾಡಿ. Holi Holi
Holi Holi Holi Holi Holi Holi
happy Holi.
Exam ಇದು ಲಕ್ಷಣ ಯುವನ್ ಮುಖ ಸ್ವಲ್ಪ ಆದರೂ ಕಾಣಿಸ್ತಾ ಇದೆಯಾ? ನನಗೆ ಟೆನ್ಷನ್ ಆಗ್ತಿದೆ, ಅಯ್ಯೋ ಓದಿ ಆಗಿಲ್ಲ ಓದಿ ಆಗಿಲ್ಲ ಅಂತ. ನನಗಂತೂ ಪಿ ಯು ಸಿ exam ಬರೆಯೋ ಥರ ಫೀಲ್ ಆಗ್ತಿದೆ.
ತಾಕ್ಸ್ಬೇಡ, ದೂರದಿಂದ ಹತ್ತಿರ ತಗೊಂಬಷ್ಟು.
ಕರಿಮಣಿ ಮಾಲೀಕರ ನಿಮಗೂ ಹಾಕ್ತೀನಿ ಹ್ಯಾಪಿ ಹೋಲಿ.
ನಿಮ್ಗೂ ಹಾಕ್ತೀನಿ ಹ್ಯಾಪಿ ಹೋಳಿ ಹೇಳು. ಹ್ಮ್ ಡ್ರೆಸ್ ತಾಕ್ಸ್ಬೇಡ ಇವ, ಮುಖಕ್ಕೆ ಮಾತ್ರ. ಹ್ಮ್
ಹ್ಯಾಪಿ ಹೋಲಿ.
ನಾನಿಲ್ಲ. ಏ ಸ್ವಲ್ಪ ಹಾಕು. ಹ್ಯಾಪಿ ಹೋಲಿ,
ತುಂಬ ಹಾಕು, ತುಂಬ ತುಂಬ ತುಂಬ. ಹಂಗಲ್ಲ ಹಂಗಲ್ಲ, ಒಂಚೂರು ಚೂರು ಹಾಕು ಎಲ್ಲ.
ಹ್ಯಾಪಿ ಹೋಲಿ ಮಗ್ನಿ.
ಏ, ಬಟ್ಟೆಗೆಲ್ಲ ಬಿಡಿಸ್ಬೇಡ. ಸಾಕು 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 ಸಾಕು. ಏಯ್, ಡ್ರೆಸ್ಸಿಗೆ ಹಾಕ್ಸ್ಬೇಡ.
ಇಲ್ಲ ಇಲ್ಲ, ಕರಿಮಣಿ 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 ಮಾಲೀಕ ರಾವುಲಿಂಗ ಕೊಡು.
ಗರಿಮಣಿಗೆಲ್ಲ.
ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಬಾಯ್, ಎಲ್ಲರಿಗೂ ನಮಸ್ಕಾರ.